ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಅರ್ಜೆಂಟ್ ಇದ್ದಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕಬೇಕು ಬ್ಲೌಸ್ ಮೇಲೆ ಅಂತ ತೋರಿಸ್ತಾ ಇದ್ದೀನಿ. ಏನಂತಂದರೆ ಇದು ತುಂಬ ಎಮ ಅಂದರೆ ಬೇಗನೆ ಹಾಕ್ಕೊಡಿ, ನನಗೆ ನಾಳೆನೇ ಊರಬ್ಬ ಇದೆ ಅಂತ ಹೇಳಿದ್ರು. ನಾನು ಆವಾಗ ಈ ಡಿಸೈನ್ನ ಹಾಕ್ಕೊಟ್ಟೆ ಅವ್ರಿಗೆ. ಇದು ತುಂಬ ಅಂದರೆ ಸ್ವಲ್ಪ ಗ್ರ್ಯಾಂಡ್ ಲುಕ್ಕೇ ಕಾಣಿಸ್ತಾ ಇತ್ತು, ಸಿಂಪಲ್ ಆಗಿದ್ದರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಯಾರಿ ಬಂದು ಸ್ಕೈ ಬ್ಲೂ ಕಲರ್ ಇತ್ತು, ಒಂದು ಬ್ಲೌಸ್ ಬಂದು ಡಾರ್ಕ್ ಗ್ರೀನ್ ಕಲರ್ ಇತ್ತು. ನೋಡಿ, ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಬೋಟ್ನೆಕ್ ಡಿಸೈನ್ ಅಲ್ಲ, ಇದು ಬೋಟ್ನೆಕ್ ಡಿಸೈನ್ ಅಲ್ಲ, ಡೀಪ್ ನೆಕ್ಕಲ್ಲೇ ಈ ಥರ ಶೇಪ್ನ ತೆಗ್ದಿದ್ದೀನಿ, ಪಾಟ್ ಶೇಪ್ನ. ಬೋಟ್ ನೆಕ್ ಡಿಸೈನಲ್ಲೂ ಈ ಥರ ಶೇಪ್ನ ತೆಗಿಬೋದು. ಪಾಟ್ ನೆಕ್ ಶೇಪ್ನ ಈ ಥರ ನಾವು ಡೀಪ್ ನೆಕ್ಕಲ್ಲಿ ತೆಗೆದಾಗ ಇದೊಂಥರ ಲುಕ್ಕು ಬ್ಯಾಕ್ ಸೈಡ್ ಬೆನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇದು ನಾರ್ಮಲ್ ಸಿಲ್ಕ್ ಥ್ರೆಡ್ ಕುಚ್ಚಾಕ್ತಾರಲ್ಲ ದಾರ, ಆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೆ ಇದಕ್ಕೆ ಎಂಬ್ರಾಯ್ಡ್ರಿ ಹಾಕೋಕ್ಕೆ ಅಂತ. ಆ ಸಿಲ್ಕ್ ಥ್ರೆಡ್ ಸ್ವಲ್ಪ ಪದೇ ಪದೇ ದಾರ ಕಟ್ಟಾಗ್ತಾಯಿತ್ತು. ಅವ್ರು ಬೇರೆ ಅರ್ಜೆಂಟ್ ಬೇರೆ ಕೊಡಿ ಅಂತ ಇದ್ದಾರೆ ಬೇರೆ. ಇಲ್ಲಿ ನೋಡಿದ್ರೆ ಇದು ಈ ಥರ ಆಗ್ತಾಯಿದೆ, ಯಾಕಂದರೆ ನನ್ನ ಹತ್ರ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥ್ರೆಡ್ ಇರಲಿಲ್ಲ, ಈ ಕಲರ್ ಅವೈಲೇಬಲ್ ಇರಲಿಲ್ಲ. ಅದಕ್ಕೆ ನಾನು ಮಾಮೂಲಿ ಏನಪ್ಪ ಈಗ ಸಿಲ್ಕ್ ಥ್ರೆಡಲ್ಲೇ ಹಾಕ್ತಾಯಿದ್ದೆ. ನೋಡಿ, ಇವಾಗ ನಾನು ಏಕ್ಸ ಅದು ರೌಂಡ್ ಆಫ್ ಹಾಫ್ ಸರ್ಕಲ್ ಶೇಪಲ್ಲಿ ನಾನು ಫಸ್ಟು ಸಿಲ್ಕ್ ಥ್ರೆಡಲ್ಲಿ ನಾನು ಫಿಲ್ಲಿಂಗ್ ಅನ್ನೋದನ್ನ ಮಾಮೂಲಿ ಮಾಡಿದೆ. ಮಾಡಾದಮೇಲೆ ಜರಿ ಥ್ರೆಡ್, ಮೆಟಲ್ ಕಲರ್ ಜರಿ ಜರಿ ಥ್ರೆಡಲ್ಲಿ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಈ ಥರ ಕವರಿಂಗ್ನ ಕೊಟ್ಟಾಗ ನಮಗೆ ಅದಕ್ಕೆ ಹೈಲೈಟ್ ಲುಕ್ ಅಂತ ಕಾಣಿಸುತ್ತೆ. ಯಾಕಂದರೆ ಅದು ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಕವರಿಂಗ್ ಪೂರ್ತಿ ಆದಾಗ ನಾವು ಕೊಟ್ಟಿರುವಂಥ ಶೇಪು ಒಂದು ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂತಂದರೆ ಅಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸಲ್ಲ. ಮೆಟಲ್ ಕಲರ್ ಜರಿ ಥ್ರೆಡೇ ಅಂತಲ್ಲ, ನಿಮ್ಮ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರ್ ಜರಿ ಥ್ರೆಡಲ್ಲಿ ನೀವು ಅದಕ್ಕೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಅಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸಲ್ಲ, ಅಷ್ಟು ನೀಟಾಗಿರಲ್ಲ. ಒಂದು ಕವರಿಂಗ್ ಅನ್ನೋದನ್ನ ಕೊಡಿ ಶೇಪ್ಗೆ. ಏನೇ ಒಂದು ಡಿಸೈನ ನಾವು ಮಾಡಬೇಕಾದ್ರೂ ಅಷ್ಟೇ, ಯಾವುದೇ ವರ್ಕ್ ಹಾಕಬೇಕಾದ್ರೂ ಅಷ್ಟೇ, ಯಾವುದೇ blouse design ಹಾಕಬೇಕಾದ್ರೂ ಅಷ್ಟೇ, ಕಲರ್ ಕಾಂಬಿನೇಷನ್ ಅನ್ನೋದನ್ನ ನಾವು ಸ್ಯಾರಿ ಮೇಲೆ ಡಿಪೆಂಡ್ ಮಾಡ್ಕೋಬೇಕಾಗಿರುತ್ತೆ. ಜರಿ ಥ್ರೆಡ್ಡೇ ಆಗಿರ್ಬೋದು, ಸಿಲ್ಕ್ ಥ್ರೆಡ್ಡೇ ಆಗಿರ್ಬೋದು, ಯಾವುದೇ ಥರದ ಥ್ರೆಡ್ನ ನಾವು ಯೂಸ್ ಮಾಡಿದ್ರು ಅಷ್ಟೇ, ಬಾಲ್ ಚೈನ್ ಆಗಿರ್ಬೋದು, ಸ್ಟೋನ್ ಚೈನ್ ಆಗಿರ್ಬೋದು, ನಾವು ಅದು ಯಾವ ರೀತಿಯಾಗಿದೆ ಡಿಸೈನ್ ಅಂತ ನೋಡಿ ನಾವು ತೊಗೋಬೇಕು. ನೋಡಿ, ಬಾಲ್ ಚೈನ್ನ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ನ ನೋಡಿ ಯಾವ ರೀತಿಯಾಗಿ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ ಅಂತ ನೀವು ನಿಧಾನದಲ್ಲಿ ನೋಡಿ. ಎಲ್ಲೂ ಯಾವುದೇ ಥರದ ಡ್ಯಾಮೇಜ್ ಅನ್ನೋದನ್ನ ನಾನು ಮಾಡ್ತಾಯಿಲ್ಲ. ನೀಟಾಗಿ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ನಾನು ಮಾಡ್ತಾಯಿದ್ದೀನಿ ಬಾಲ್ ಚೈನ್ ಅಟ್ಯಾಚ್ನ. ಈ ಥರ ಬಾಲ್ ಚೈನೆಲ್ಲ ಅಟ್ಯಾಚ್ ಮಾಡ್ಬೋದಾ ಮೇಡಮ್, ಏನಪ್ಪ ಸ್ಟಿಚ್ ಮಾಡಿಬಿಟ್ಟು ಬ್ಲೌಸ್ನ ಅಂತ ಕೇಳ್ಬೋದು. ಹೌದು, ಬ್ಲೌಸ್ನ ಸ್ಟಿಚ್ ಆದಮೇಲೆ ಈ ಥರ ಎಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಏನು ಇದಾಗಲ್ಲ. ಯಾಕಂದರೆ ಕ್ಯಾನ್ವಾಸ್ ಪೇಪರು ನಾನು ತೊಗೊಂಡಿರೋದು ಎಷ್ಟೇ ಉಜ್ಜಾಡಿದ್ರೂ ಕೂಡ ಅದು ಜಡ್ಕೊ ಬರಲ್ಲ. ನಾನು ಫಿನಿಶಿಂಗ್ ಅನ್ನೋದನ್ನ ಮಾಡಿ ನನ್ನ ಕೈಯಾರೆ ನಾನೇ ಕೀಳೋವರೆಗೂ ಅದು ಎಷ್ಟೇ ಉಜ್ಜಿದ್ರೂ ಕೂಡ ಕಿತ್ಕೊ ಬರಲ್ಲ. ಕ್ಯಾನ್ವಾಸ್ ಪೇಪರಲ್ಲೂ ಮೂರು ಥರ ಇದೆ. ಏನಪ್ಪ, ಒಂದು ತಿನ್ ತುಂಬ ತಿನ್ನಾಗಿರುತ್ತೆ ಪೇಪರ್ ಥರ, ಇನ್ನೊಂದು ಒಂದು ಸ್ವಲ್ಪ ಮೀಡಿಯಮ್ ತಿಕ್ ತಿನ್ ತಿಕ್ನೆಸ್ ಇರುತ್ತೆ. ಮೀಡಿಯಮ್ ತಿಕ್ನೆಸ್ ಇರೋದನ್ನೇ ನಾನು ಯೂಸ್ ಮಾಡಿರೋದು ಇಲ್ಲಿ. ಮೀಡಿಯಮ್ ತಿಕ್ನೆಸ್ ಇರೋದನ್ನ ಯೂಸ್ ಮಾಡಿದ್ರೆ ಇದು ಸ್ವಲ್ಪ ಕ್ವಾ ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಈಸಿಯಾಗಿ ಮಾಡ್ಬೋದು, ಮತ್ತು ಈಸಿಯಾಗಿ ರಿಮೂವ್ ಕೂಡ ಮಾಡ್ಬೋದು. ನಾವು ಎಷ್ಟೇ ಉಜ್ಜಾಡಿದ್ರೂ ಕೂಡ ಇದು ಕೀಳಲ್ಲ.
ತುಂಬ ನೀಟಾಗಿ ಇರುತ್ತೆ ಇದು. ಆಮೇಲೆ ತುಂಬ ತಿಕ್ನೆಸ್ ಆಗಿರುತ್ತೆ. ತುಂಬ ತಿಕ್ನೆಸ್ ಆಗಿರೋದನ್ನ ನಾವು ಲೆಗ್ ಲೆಗ್ಗೆಲ್ಲ ಯೂಸ್ ಮಾಡ್ತೀವಿ, ಕಾಲರ್ಗೆಲ್ಲ ಯೂಸ್ ಮಾಡ್ತೀವಿ. ಅದಕ್ಕಿಂತ ಇನ್ನೂ ತಿಕ್ನೆಸ್ ಆಗಿರೋದು ಬುಕ್ರಮ್ ಪೇಪರ್ ಅಂತ ಬರುತ್ತೆ, ಅದು ಇದೆ. ಏನಪ್ಪ ತಿ ಈ ಥರ ಈ ಟೈಪಲ್ಲಿ ಕ್ಯಾನ್ವಾಸ್ ಪೇಪರ್ ಇದೆ. ಈ ಥರ ಕ್ಯಾನ್ವಾಸ್ ಪೇಪರ್ನ ನೀವು ತೊಗೊಳ್ಳೋ ಮುಂಚೆಗೆ ಯೋಚನೆ ಮಾಡಿ ತೊಗೊಳ್ಳಿ. ತುಂಬ ತಿನ್ನಾಗಿರೋದು ತೊಗೊಬಾರ್ದು, ತುಂಬ ತಿಕ್ಕಾಗಿರೋದು ತೊಗೊಬಾರ್ದು. ಮೀಡಿಯಮ್ ಆಗಿರುವಂಥ ತಿಕ್ನೆಸ್ನ ತೊಗೊಂಡು ನೀವು ಎಂಬ್ರಾಯ್ಡ್ರಿ ಅನ್ನೋದನ್ನ ಹಾಕಬೇಕಾಗುತ್ತೆ. ಆ ರೀತಿಯಾಗಿ ನೀವು ಎಂಬ್ರಾಯ್ಡ್ರಿ ಹಾಕಿದ್ರೇ ಅದು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಯಾಕಂದರೆ ಬ್ಲೌಸ್ಗೆ ಬ್ಯಾಕ್ ಸೈಡು ನಾವು ಕ್ಯಾನ್ವಾಸ್ ಪೇಪರ್ ರಿಮೂವ್ ಮಾಡೋಕ್ಕಾಗ್ದೇ ಹಂಗೆ ಬಿಟ್ಬಿಟ್ಟಿವಿ ಅಂದರೆ ಅದು ಫಿನಿಶಿಂಗ್ಗೆ ಹೋಗ್ಬಿಡುತ್ತೆ. ಯಾಕಂದರೆ ಸ್ಟಿಚಡ್ ಬ್ಲೌಸ್ ಮೇಲೆ ತುಂಬ ಜನ ಇಷ್ಟಪಡ್ತಾರೆ ಎಂಬ್ರಾಯ್ಡ್ರಿ ಮಾಡಿಸ್ಕೊಳ್ಳೋಕ್ಕೆ, ಮತ್ತು ಸ್ಟಿಚ್ ಆಗಿರೋ ಬ್ಲೌಸ್ನ ತೊಗೊಬಂದು ಕೊಟ್ಟು ಎಂಬ್ರಾಯ್ಡ್ರಿ ಮಾಡಿಕೊಡಿ ಅಂತ ಕೇಳ್ತಾರೆ. ಆಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ಅಯ್ಯೋ ಏನಪ್ಪ ನೀವೇ ಥಿಂಕ್ ಮಾಡಿ ನೋಡಿ. Ball chain, stone chain, ball chain ಮೂರು ಸ್ಟೆಪ್ಪು ಕೂಡ ನಾನು ಅಟ್ಯಾಚ್ ಮಾಡಿದೆ. ಅದನ್ನು ಅಟ್ಯಾಚ್ ಮಾಡಿದ್ಮೇಲೆ ಏನಾಯ್ತು ಅಂದರೆ ಅದಕ್ಕೊಂದು ಲುಕ್ ಅನ್ನೋದು ಬಂತು. ಆ ಕರ್ ಶೇಪ್, ಹಾಫ್ ಸರ್ಕಲ್ ಶೇಪಲ್ಲಿ ನಾನು ಎಂಬ್ರಾಯ್ಡ್ರಿ ಮಾಡಿದ್ನಲ್ಲ, ಅದನ್ನ ಅದಕ್ಕೆ ಒಂದು ಲುಕ್ ಅನ್ನೋದು ಬಂತು. ನೋಡಿ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ. ಈ ಥರ ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಆ್ಯಕ್ಚುಲಿ ಡಿಸೈನ್ ಕೂಡ. ಆಮೇಲೆ ಎಲ್ಲಿ ಯಾವುದೇ ಥರದ ಸೂಜಿ ಹೋಗಿ ಬಾಲ್ ಚೈನ ಕಟ್ ಮಾಡೋದಾಗಲಿ, ಸ್ಟೋನ್ ಚೈನ್ ಡ್ಯಾಮೇಜ್ ಮಾಡೋದಾಗಲಿ ಆ ಥರ ಎಲ್ಲ ಏನೂ ಆಗ್ತಾಯಿಲ್ಲ. ನಾನು ಅದ್ರ ಪಕ್ಕ ಅದನ್ನೇ ಕೂರಿಸ್ತಾ ಇದ್ದೀನಿ. ನಾವು ಎಷ್ಟು ನೀಟಾಗಿ ಕೂರಿಸ್ತೀವೋ ಅಷ್ಟೇ ಅಷ್ಟು ಒಳ್ಳೆಯದೇ. ನಾವು ತುಂಬ ಫಾಸ್ಟಾಗಿ ಏನಾದರೂ ಮಾಡೋಕ್ಕೆ ಹೋದ್ವಿ ಅಂತಂದರೆ ಅದು ಬಾಲ್ ಚೈನು ಮತ್ತು ಸ್ಟೋನ್ ಚೈನು ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ ಎಷ್ಟು ನಿಧಾನದಲ್ಲಿ ಮಾಡಬೇಕು ಅಂತ. ನಾನು ಮಾಡ್ತಾ ಇರೋದನ್ನ ನೋಡಿರಿ, ನೀವು ಕಲೀರಿ. ಈ ಥರ ನೀವು ಮಾಡಿ, ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿ ಆಮೇಲೆ ಬ್ಲೌಸ್ ಮೇಲೆ ಅಪ್ಲೈ ಮಾಡಿ. ಬಾಲ್ ಚೈನು, ಸ್ಟೋನ್ ಚೈನ್ ಯಾವುದೇ ಕಾರಣಕ್ಕೂ ನಾವು ಬ್ಲೌಸ್ ಮೇಲೆ ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಕಲೀಲಿಲ್ಲ ಅಂದರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ ಅಂದರೆ ಆಮೇಲೆ ಬೇ ಪ ಬ್ಲೌಸ್ ಮೇಲೆ ನಾವು ಅಪ್ಲೈ ಮಾಡಿದ್ವಿ ಅಂತಂದರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ, ಅದು ಅಷ್ಟು ಚೆನ್ನಾಗಿ ಬರೋಲ್ಲ. ನೋಡಿ ನಾನು ಯಾವ ರೀತಿಯಾಗಿ ಏನಪ್ಪ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ ಅಂತ. ಬ್ಯಾಕು ಫಿನಿಶ್ ಆಯಿತು. ಈಗ ಕರ್ವ್ ಶೇಪ್ ಗ್ಯಾಪ್ ಇದೆಯಲ್ಲ, ಅದು ಹಂಗೆ ಗ್ಯಾಪ್ ಉಳ್ಕೋಬಾರ್ದು ಅಂತ ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ನಾನು ಆ ಮಧ್ಯ ಮಧ್ಯ ಮೂರು ಮೂರು ಲೀಫ್ನ ಡ್ರಾ ಮಾಡ್ತಾಯಿದ್ದೀನಿ. ಮೂರು ಮೂರು ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೇ ಬರ್ತಾಯಿದೆ ಅದು ಡಿಸೈನು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾಯಿತ್ತು. ಲಾಸ್ಟಲ್ಲಿ ನಾನು ಸ್ಲೀವ್ಗೆ ಆ್ಯಕ್ಚುಲಿ ಎಂಬ್ರಾಯ್ಡ್ರಿ ಮಾಡಿಲ್ಲ, ಬ್ಯಾಕು ಮತ್ತು ಫ್ರಂಟ್ ಮಾತ್ರ ಎಂಬ್ರಾಯ್ಡ್ರಿ ಮಾಡಿದ್ದು. ಕ್ಯಾನ್ವಾಸ್ ಪೇಪರ್ ಯಾವ ಕ್ಯಾನ್ವಾಸ್ ಪೇಪರ್ ತಗೋತಿದ್ದೀರಾ ಮೇಡಮ್, ಯಾವ ಕ್ಯಾನ್ವಾಸ್ ಪೇಪರ್ ತಗೋತಿದ್ದೀರಾ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಾನು ಹೇಳ್ತಾ ಇದ್ದೀನಲ್ವ, ನಾನು ತಿನ್ ತಿಕ್ಕಾಗೂ ಇಲ್ಲ ತಿನ್ನಾಗೂ ಇಲ್ಲ, ಮೀಡಿಯಮ್ ಆಗಿದೆ. ಆ ಥರ ಕ್ಯಾನ್ವಾಸ್ ಪೇಪರ ತೊಗೊಂಡಿದ್ದೀನಿ. ನಾನು ನೋಡಿ ನನಗೆ ಎಷ್ಟು ಉಜ್ತಾ ಇದ್ದೀನಿ ಆ ರಿಂಗ್ನ ಅಂದರೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಆ ಕಡೆ ಈ ಕಡೆ ಎಲ್ಲ ರೊಟೇಟ್ ಮಾಡ್ತಾಯಿದ್ರು ಕೂಡ ಆ ಕ್ಯಾನ್ವಾಸ್ ಪೇಪರ್ ಅನ್ನೋದು ಕಿತ್ಕೊ ಬಂದಿಲ್ಲ. ಎಷ್ಟು ಚೆನ್ನಾಗಿದೆ ಅದು, ಎಷ್ಟು ನೀಟಾಗಿ ಕೂತಿದೆ ಅಂತ ನೋಡಿ. ಅಷ್ಟೇ ನೀಟಾಗಿ ನಿಮ್ಮ ಕ್ಯಾನ್ವಾಸ್ ಪೇಪರ್ ಕೂಡ ಕೂರಬೇಕು. ಇಲ್ಲ ನಾನು ಉಜ್ಜುತ್ತಾ ಇದ್ದಂಗೆ ರಿಂಗ್ ಉಜ್ತಾ ಇದ್ದಂಗೆ ನಂಗೆ ಕ್ಯಾನ್ವಾಸ್ ಪೇಪರ್ ಕಿತ್ಕೊಬತ್ತಾ ಇದೆ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಅದು ಕ್ವಾಲಿಟಿ ಇಲ್ಲ ಅಂತ. ಮೇಡಮ್ ನನ್ನ ಕೈಲಿ ಹಾಕಿ ಜಡಿದ್ರೂ ಕೂಡ ಬ್ಲೌಸೇ ಕಿತ್ಕೊಬತ್ತಾ ಇದೆ ಹೊರತು ಕ್ಯಾನ್ವಾಸ್ ಪೇಪರ್ ಕಿತ್ಕೊಬತ್ತಾ ಇಲ್ಲ ಅಂದರೆ ಅದು ಲೆಗ್ ಕ್ಯಾನ್ವಾಸ್ ಪೇಪ ಪೇಪರ್ ಅಂತ, ಮತ್ತು ಕಾಲರ್ಗೆ ಹಾಕೋ ಪೇಪರ್ ಅದು. ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ನೋಡಿ ತೊಗೊಳ್ಳಿ ಕ್ಯಾನ್ವಾಸ್ ಪೇಪರ್ನ. ಎಷ್ಟು ಏನಪ್ಪ ನೀವು ಹುಷಾರಾಗೆ ಮೆಟೀರಿಯಲ್ಸ್ನ ಯೂಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಎಷ್ಟು ಕ್ವಾಲಿಟಿಯಾಗಿರೋ ಮೆಟೀರಿಯಲ್ನು ಕೂಡ ಅಷ್ಟೇ ನೀಟಾಗಿ ಯೂಸ್ ಮಾಡಬೇಕು. ಕ್ವಾಲಿಟಿ ಮೇಲೆ ಡಿಸೈನ್ ಕಾಣಿಸುತ್ತೆ. ಕ್ವಾಲಿಟಿ ಏನು ಇರುತ್ತೋ ಆ ಕ್ವಾಲಿಟಿ ಏನಪ್ಪ ಕ್ವಾಲಿಟಿ ತೊಗೊಬಂದು ನಾವು ಎಂಬ್ರಾಯ್ಡ್ರಿ ಮಾಡಿದ್ರೆ ಅದು ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸ್ಟೋನ್ ಚೈನು ಬಾಲ್ ಚೈನಲ್ಲೂ ಅಷ್ಟೇ, ಸ್ಟೋನ್ ಚೈನ್ ಬಾಲ್ ಚೈನಲ್ಲಿ ಮೂರು ನಾಲ್ಕು ಥರ ಕ್ವಾಲಿಟಿ ಇರುತ್ತೆ. ಟೆನ್ ರುಪೀಸ್ ಇರುತ್ತೆ, ಟ್ವೆಂಟಿ ರುಪೀಸ್ ಇರುತ್ತೆ, ತರ್ಟಿ ರುಪೀಸ್ ಇರುತ್ತೆ. ನಾವು ಎಷ್ಟು ದುಡ್ಡು ಕೊಟ್ಟು ತೊಗೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೆ ಅದು ಶೈನಿಂಗ್ ಅನ್ನೋದು ಬರುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಶೈನಿಂಗ್ ಅನ್ನೋದು ಬರೋಲ್ಲ. ಟೆನ್ ರುಪೀಸ್ ತೊಗೊಬಂದು ನೀವು ಎಂಬ್ರಾಯ್ಡ್ರಿ ಮಾಡಿ ನೋಡಿ, ಟೆನ್ ರುಪೀಸ್ ಸಿಗುತ್ತೆ ಬಾಲ್ ಚೈನು ಅಂತ, ಅದ್ರಲ್ಲಿ ಯಾವುದೇ ಥರದ ಲುಕ್ ಅನ್ನೋದು ಬರೋಲ್ಲ, ಮತ್ತು ಫಿನಿಶಿಂಗ್ ಅನ್ನೋದು ಕೂಡ ಕಾಣಿಸಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ರೀತಿ ವರ್ಕ್ ಮಾಡಬೇಕಾದ್ರೂ ಕೂಡ ಒಂದು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಮೆಟೀರಿಯಲ್ ಸ್ವಲ್ಪ ಶೈನಿಂಗ್ ಆಗಿರೋ ತಂದಾಕಿ ನೋಡಿ. ಬ್ಯಾಕ್ ಸೈಡು ಥ್ರೆಡ್ ಎಲ್ಲ ವೈಟ್ ಥ್ರೆಡ್ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಅದೆಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ಸ್ವಲ್ಪ ಆಮೇಲೆ ಕ್ಯಾನ್ವಾಸ್ ಪೇಪರ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಥ್ರೆಡ್ಡು ಕಾಣಿಸ್ತಾ ಇರೋದನ್ನೆಲ್ಲ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಈ ಥರ ಮೇಡಮ್ ಅದನ್ನೆಲ್ಲ ರಿಮೂವ್ ಮಾಡಬೇಕಾ ಅಂತ ಕೇಳ್ಬೋದು ನೀವು. ಹೌದು, ಅದನ್ನೆಲ್ಲ ರಿಮೂವ್ ಮಾಡಬೇಕು, ಕ್ಯಾನ್ವಾಸ್ ಪೇಪರೆಲ್ಲ ರಿಮೂವ್ ಮಾಡಬೇಕು. ಆ ಥರ ರಿಮೂವ್ ಮಾಡಿದ್ರೇ ಅದು ಚೆನ್ನಾಗಿ ಕಾಣಿಸೋದು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ, ಫಿನಿಶಿಂಗ್ ಅನ್ನೋದು ಹೋಗುತ್ತೆ, ಫಿನಿಶಿಂಗ್ ಅಂತ ನೀಟಾಗಿ ಕಾಣಿಸಲ್ಲ. ನೋಡಿ, ಆಫು ಆಫು ಫ್ರಂಟ್ ಮಾತ್ರ ಉಳ್ಕೊಂಡಿದೆ, ಆಫ್ ಫ್ರಂಟ್ ಮಾತ್ರ ಉಳ್ಕೊಂಡಿತ್ತು. ಆ ಫ್ರಂಟ್ನ ಇವಾಗ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. ನಾನು ಸರ್ಕಲ್ ಶೇಪ್ನ ಸ್ವಲ್ಪ ಡ್ರಾ ಮಾಡ್ಕೊಂಡಿದ್ರು ಕೂಡ, ಯಾಕೆ ಅಂದರೆ ಒಂದು ಇಮ್ಯಾಜಿನೇಷನ್ ಅನ್ನೋದು ಇರಲಿ, ಈ ಥರ ಬರುತ್ತೆ ಇಲ್ಲಿವರೆಗೂ ಅಂತ ಅಂದ್ಬಿಟ್ಟು ಆ ಥರ ಡ್ರಾ ಮಾಡ್ಕೊಂಡಿದ್ದೆ. ಬಟ್ ಆದರೆ ಆ ಥರ ನಾನು ಸಿಲ್ಕ್ ಥ್ರೆಡಲ್ಲಿ ಅದೇ ಥರನೇ ಫಿಲ್ಲಿಂಗ್ ಅನ್ನೋದು ಕೊಟ್ಟಿಲ್ಲ. ನನಗೆ ಯಾವ ರೀತಿಯಾಗಿ ಮಿಷಿನ್ ಕಂಟ್ರೋಲ್ ಸಿಗುತ್ತೋ ಆ ರೀತಿಯಾಗಿ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾ ಹೋದೆ. ಮತ್ತು ನೆಕ್ಸ್ಟ್ ಅದಕ್ಕೂ ಅಷ್ಟೇ ಜರಿ ಥ್ರೆಡಲ್ಲಿ ಫಸ್ಟು ಫಸ್ಟು ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದು ಕೊಟ್ಬಿಟ್ಟೆ. ಯಾಕಂದರೆ ಅರ್ಜೆಂಟ್ ಬೇರೆ, ಅವ್ರಿಗೆ ಕಾಯ್ತಾ ಇದ್ದಾರೆ ಇಲ್ಲೇ ನಮ್ಮ ಮನೆ ಹತ್ರನೇ, ಅವ್ರು ಕೊಡಬೇಕಾಗಿತ್ತು. ಮತ್ತು ಕವರಿಂಗ್ ಅನ್ನೋದನ್ನ ಅದು ಹಾಫ್ ಸರ್ಕಲ್ ಕೊಟ್ಟೆ, ಮತ್ತು ಜರಿ ಥ್ರೆಡ್ ಬಾರ್ಡ್ರ್ ಲೈನ್ನ ಕೊಟ್ಟೆ. ಜರಿ ಥ್ರೆಡ್ ಬಾರ್ಡ್ರ್ ಲೈನ್ನ ಕೊಟ್ಟ ಮೇಲೆ ಬಾಲ್ ಚೈನ್ ಸ್ಟೋನ್ ಚೈನ್ ಅದೇ ಜರಿ ಥ್ರೆಡಲ್ಲಿ ಫಿಲ್ಲಿಂಗ್ ಮಾಡಿದೆ. ಯಾಕೆ ನಾನು ಈ ಥರ ಮಾಡಿದೆ, ಫಸ್ಟೇ ಬಾರ್ಡ್ರ್ ಲೈನ್ ಕೊಡಿದೆ ಅಂದರೆ ಒಂದು ಸರಿ ಒಂದು ಥ್ರೆಡಲ್ಲಿ ಎಲ್ಲ ಫಿನಿಶಿಂಗ್ ಆಗಿ ಎಲ್ಲ ಫಿನಿಶಿಂಗ್ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ನಾನು ಆ ಥರ ಮಾಡಿದೆ. ಆಮೇಲೆ stone chain ball chain stone chain ಮೂರೂ ಅಟ್ಯಾಚ್ ಮಾಡಿಬಿಟ್ಟು ಮಾಮೂಲಿ ಲೀಫ್ ಅನ್ನೋದನ್ನ ಫಿಲ್ಲಿಂಗ್ ಕೊಟ್ಟೆ. ಫ್ರಂಟ್ಗೂ ಕೂಡ ನೋಡಿ ನಾನು ಕ್ಯಾನ್ವಾಸ್ ಪೇಪರ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಮತ್ತು ಅದು ಆಫ್ ಉಳ್ಕೊಂಡಿತ್ತಲ್ಲ, ಆಫ್ ಉಳ್ಕೊಂಡಿರೋದಕ್ಕೆ ನಾವು ಮ್ಯಾಚ್ ಮಾಡಬೇಕಾಗತ್ತೆ ಸ್ಟೋನ್ ಚೈನ್ ಬಾಲ್ ಚೈನ್ನ. ಯಾಕಂದರೆ ಮ್ಯಾಚ್ ಮಾಡ್ದೇ ನಾವು ವೇರಿಯೇಷನ್ ಮಾಡಿದ್ವಿ ಅಂದರೆ ಗೊತ್ತಾಗ್ಬಿಡುತ್ತೆ, ಇಲ್ಲಿಂದ ಬೇರೆ ಅಟ್ಯಾಚ್ ಮಾಡಿದ್ದಾರೆ ಅಂತ ಗೊತ್ತಾಗದೇ ಇರೋ ಥರ ನಾವು ಅಟ್ಯಾಚ್ ಮಾಡಬೇಕು. ಇಲ್ಲಿಂದ ಬೇರೆ ರೀತಿಯ ಇಲ್ಲಿಂದ ಬೇರೆ ಮತ್ತೆ ರಿಂಗ್ ಅಟ್ಯಾಚ್ ಮಾಡ್ಕೊಂಡು ಎಂಬ್ರಾಯ್ಡ್ರಿ ಮಾಡಿದ್ದಾರೆ ಅಂತ ಅವ್ರಿಗೆ ಅನಿಸ್ಬಾರ್ದು, ಆ ಥರ ಫಿನಿಶಿಂಗ್ ಇರಬೇಕು. ತುಂಬ ಜನ ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡಬೇಕು. ವಾಟ್ಸಪ್ಗೆ ಫೋಟೋಸ್ ಅಪ್ಲೋಡ್ ಮಾಡಿಲ್ಲ ಅಂದರೆ ನಿಮ್ಮ ಪ್ರಾಕ್ಟೀಸ್ ಅನ್ನೋದು ಆಗಲ್ಲ. ಆವಾಗ ನೀವು ಫೋಟೋಸ್ ಅಪ್ಲೋಡ್ ಮಾಡಿದ್ರೆ ನಾವು ಏನು ಮಿಸ್ಟೇಕ್ ಆಗಿದೆ ಅಂತ ನಾವು ತಿಳಿಸ್ಕೊಡ್ತೀವಿ. ಆವಾಗ ನಿಮಗೆ ಎಂಬ್ರಾಯ್ಡ್ರಿ ಅನ್ನೋದು ನಾವು ಹೇಳಿರೋ ಮಿಸ್ಟೇಕ್ನೇ ನೀವು ಚೇಂಜ್ ಮಾಡಿಕೊಂಡ್ರೆ ನಿಮ್ಗೆ ಎಂಬ್ರಾಯ್ಡ್ರಿ ಅನ್ನೋದು ಚೆನ್ನಾಗೇ ಬರುತ್ತೆ.
ಏನು ತೊಂದರೆ ಇಲ್ಲ. ಎಂಬ್ರಾಯ್ಡ್ರಿ ಕಲಿಯುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ನೀರು ಕುಡ್ದವ್ರ ಥರ ಆಗುತ್ತೆ. ಇವಾಗ ನೋಡಿ, ನಾನು ಚಾಕ್ ಪೀಸಲ್ಲಿ ಡ್ರಾ ಫಸ್ಟು ಟ್ರೇಸ್ ಮಾಡ್ಕೋತಾ ಇದ್ದೆ. ಆಮೇಲೆ ಏನು ಮಾಡಿದೆ, ಪ್ಯಾ ಪೆನ್ಸಿಲಲ್ಲಿ ಡ್ರಾ ಮಾಡೋಕೆ ಬಂದೆ. ಆಮೇಲೆ ಚಾಕ್ ಪೀಸಲ್ಲಿ ಲೈಟಾಗಿ ಡ್ರಾ ಮಾಡಿಕೊಂಡು ಮಿಷಿನಲ್ಲಿ ಯಾವ ಥರ ಕೊಡ್ತೀನೋ ವರ್ಕ್ನ ಅದೇ ಥರ ಕೊಟ್ಕೋತಾ ಹೋದೆ. ಬಟ್ ಏನು ಗೊತ್ತಾ, ಸ್ಟಾರ್ಟಿಂಗು ಈ ಹಾಫ್ ಸರ್ಕಲ್ ಮಾಡೋದು ಕೂಡ ತುಂಬ ಕಷ್ಟ ಆಗ್ತಾಯಿತ್ತು ನಮಗೆ. ಯಾಕಂದರೆ ಅದು ಹೇಗೆ ಬರುತ್ತೆ ಅನ್ನೋದೇ ಒಂದು ಡೌಟ್ ನಮಗೆ. ಡೌಟ್ನೆಸ್ಸಲ್ಲೇ ಇರುವ ನಾವು ಯಾವಾಗಲೂ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾಯಿದ್ದಿದ್ದು, ಸಿಕ್ಕಾಪಟ್ಟೆ ಭಯ ಆಗೋದು ನಮಗೆ. ನೋಡಿ, ಕ್ಯಾನ್ವಾಸ್ ಪೇಪರ್ನೆಲ್ಲ ರಿಮೂವ್ ಮಾಡಿದೆ, ಥ್ರೆಡ್ಡೆಲ್ಲ ಕಾಟೆ ಇದು ಮಾಡಿದ್ನೆಲ್ಲ ಅದನ್ನೆಲ್ಲ ಕಟ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಡಿಸೈನು. ನೀವು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಡಿಸೈನ್ನ ಬೇರೆ ಕಡೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ ನೋಡಿ ಅವರು ಕಲೀಲಿ. Thank you so much all of you. Bye bye. Online courier ಮಾಡೋದಿದ್ರೆ ಮಾಡಿ.